ಇವತ್ತು ಅರಣ್ಯ ಸಚಿವರು ಪ್ರಸ್ತಾಪ ಮಾಡ್ತೀವಿ, ನಾಳೆ ಚರ್ಚೆ ಮಾಡ್ತೀವಿ.
ರಾಜೇಗೌಡರ
ಕಳೆದ ಒಂದು ವಾರದಿಂದ ಮುಖ್ಯಮಂತ್ರಿಗಳು ಕೂಡ ಸಭೆ ಕರೆದು ಒಂದು ಚರ್ಚೆ ಮಾಡಿದ್ರು. ಇವತ್ತು ಅರಣ್ಯ Jnanendra ಹೇಳಿದಂಗೆ ಸುಮಾರು 1382 ಕುಟುಂಬಗಳಲ್ಲಿ 670 ಕುಟುಂಬಗಳು ಹೊರಬರೋದಕ್ಕೆ ಈಗ ಅರ್ಜಿ ಸಲ್ಲಿಸಿದ್ದಾರೆ.
ಈಗಿನ SR ಪ್ರಕಾರ ಕೊಡಿ. ಇಲ್ಲ, ಅವರು ರಾಜೇಗೌಡರು ಅದೇ ಹೇಳ್ತಾ ಇದ್ದಾರೆ, ಸೇಮ್ ಟಾಪಿಕ್. ಅದೇ ಪ್ರಕಾರ.
ಅದರಲ್ಲಿ 356 ಕುಟುಂಬಗಳಿಗೆ ಈಗಾಗಲೇ ಪರಿಹಾರ ತಗೊಂಡು ಹೊರಗಡೆ ಹೋಗಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಇನ್ನು 314 ಕುಟುಂಬಗಳಲ್ಲಿ ಈಗಾಗಲೇ 76 ಜನ ವಾಲಂಟಿಯರ್ ನಾವು ಬಿಟ್ಟು ಹೋಗ್ತೀವಿ ಅಂತ ಅರ್ಜಿ ಸಲ್ಲಿಸಿದ್ದಾರೆ. PCFನವರು ಕೂಡ ಪುನರ್ವಸತಿ ಯೋಜನೆಯಡಿ ಏಕಗಂಟಿನಲ್ಲಿ ಪರಿಹಾರ ಪಾವತಿ ಮಾಡೋದಕ್ಕೆ ಅವಶ್ಯಕತೆ ಇದೆ ಅನ್ನುವ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿ ಸರ್ಕಾರಕ್ಕೆ ಈಗಾಗಲೇ 22,37,52,828 ರೂಪಾಯಿ ಪ್ರಸ್ತಾವನೆ ಸರ್ಕಾರದ ಮುಂದೆ ಇದೆ ಸನ್ಮಾನ್ಯ ಅಧ್ಯಕ್ಷರೇ. ಇದ್ರ ಮಧ್ಯೆ ಮೊನ್ನೆ ಇವ್ರು ಏನು ಅರ್ಜಿ ಸಲ್ಲಿಸಿದ್ದಾರೆ ಅವರೆಲ್ಲ ಈಗಾಗಲೇ 20 ವರ್ಷ ಕಳೆದಿದೆ ಸನ್ಮಾನ್ಯ ಅಧ್ಯಕ್ಷರೇ. ಅವರ ಬೆಳೆದಂಥ ಬೆಳೆನೆಲ್ಲ ಕಾಡು ಪ್ರಾಣಿಗಳು ನಾಶ ಮಾಡಿದಾವೆ. ಇವತ್ತು ಆ ಬೆಳೆ ಮೌಲ್ಯಮಾಪನ ಮಾಡೋಕ್ಕೂ ಸಾಧ್ಯ ಆಗೋದಿಲ್ಲ. ಹಾಗೇನೆ ಇವತ್ತು ಮೊನ್ನೆ ತಮಗೆ ಗೊತ್ತಿದೆ, ಕಳೆದ ಒಂದು ವಾರದ ಮುಂಚೆ ಅದೇ ಭಾಗದಲ್ಲಿ 2 ಜನನ ಆನೆ ಹತ್ಯೆ ಮಾಡ್ತು, ಒಂದು 100 ಅಡಿ ಅಂತರದಲ್ಲಿ. ಆ ಕುಟುಂಬನೇ ಸಂಪೂರ್ಣ ಬೀದಿ ಪರ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಆಯ್ತು, ಗಮನ ಸೆಳೀರಿ ಏನಂತ ಹೇಳಿ.
ಹಾಗಾಗಿ ಇವತ್ತೇನು ನಾವು ಆ ಭಾಗದ ಜನರ ಬೇಡಿಕೆ ಏನು ಅಂತ ಹೇಳಿದ್ರೆ, ಇವತ್ತು ಏನು ಬೆಲೆ ಇದೆ ಮಾರ್ಕೆಟ್ ಬೆಲೆ, ಇವತ್ತು ರಾಜ್ಯ ಸರ್ಕಾರ ಉಪವಿಭಾಗಾಧಿಕಾರಿಗಳನ್ನ ಲ್ಯಾಂಡ್ ಅಕ್ವಿಷನ್ ಆಫೀಸರ್ ಆಗಿ ನೇಮಕ ಮಾಡಿದೆ. ಇವತ್ತಿನ ಕೇಂದ್ರ ಸರ್ಕಾರ ಹಿಂದೆ ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರ ಇದ್ದಾಗ 2006-7ರಲ್ಲಿ ಅಲ್ಲ, ಇದೇ ವಿಚಾರ ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ ನೀವು ಮಾತಾಡಕ್ ಬಿಡ್ತಿದ್ರೆ ಇದು ಗಂಭೀರವಾದಂತ ಸಮಸ್ಯೆ, ಇದನ್ನ ಪ್ರಸ್ತಾಪ ಮಾಡಕ್ ಬಿಡಿದ್ರೆ ನಾವ್ಯಾತಕ್ಕೆ ಸದನಕ್ಕೆ ಬರ್ಬೇಕು?
ಅಲ್ಲ, ನೀವು ಗಮನ ರಾಜೇಗೌಡರು ಏನಾಗ್ಬೇಕಂತ ಕೇಳಿರಿ. ಏನ್ ಆಗಿರೋದ ವಿಷಯ ಬೇಡ, ಈಗ ಏನಾಗ್ಬೇಕು, ಏನಾಗ್ಬೇಕು ಕೇಳಿ ನೀವು. ಈಗ ನಿಮ್ಗೆ ಏನಾಯ್ತು ಗಮನ ಸೆಳೀರಿ.
ಅಲ್ಲಲ್ಲ, ಇದನ್ನೇ ಗಮನ ಸೆಳೀತಾ ಇರೋದು ನಾವು.
ಅರ್ಧ ಎತ್ತರ 20 ನಿಮಿಷ ಆಯ್ತು ಗಮನ ಸೆಳೆ ಉಟ್ಕೊಂಡು ನೀವು ಇಲ್ಲಿ.
ಬಹಳ ಗಂಭೀರವಾದ ವಿಚಾರ. ಅವರು ಸಾವಿರಾರು ಜನ ಬೀದಿಗೆ ಬರೋಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಈ ಗಮನ ಸೆಳೆ ಏನಾಗ್ಬೇಕು ಹೇಳಿ. ಅದು ಮನಮೋಹನ್ ಸಿಂಗ್ ಹಾಗಾಯ್ತು ಹೀಗಾಯ್ತು ಅಂತ ಹೇಳಿದ್ರೆ ಈಗ ಏನಾಗ್ಬೇಕು ಅದು ಕೇಳಿ ನೀವು.
ಅವ್ರು ಏನು ಬೆಳೆ ಮಾಡಕ್ಕಾಗೋದಿಲ್ಲ, ಅಭಿವೃದ್ಧಿ ಮಾಡಕ್ಕೂ ಅರಣ್ಯ ಇಲಾಖೆ ಬಿಡೋದಿಲ್ಲ.
ಅದು ಬೇಕಿಲ್ಲ, ನೆಕ್ಸ್ಟ್ ಕಾಲಿಂಗ್ ಅಟೆನ್ಷನ್ ಹೋಗ್ತೇನೆ ನಾನು.
ಹಾಗಾಗಿ ಇವತ್ತೇನ್ ಬೆಲೆ ಇದೆ ಕೇಂದ್ರ ಸರ್ಕಾರದಲ್ಲಿ 2006-7ನೇ ಇಸ್ವಿನಲ್ಲಿ ಮನಮೋಹನ್ ಸಿಂಗ್ ಇದ್ದಾಗ ಒಂದು ಬೆಲೆ ನಿಗದಿ ಮಾಡಿದ್ದಾರೆ. ಅವರು ಬಿಟ್ಟು ಹೋಗ್ಬೇಕಂತ ಸಂದರ್ಭದಲ್ಲಿ 1:4 ಕೊಡಬೇಕು ಅಂತೇಳಿ ಅದಕ್ಕೆ ಉಪವಿಭಾಗಾಧಿಕಾರಿಗಳು ಲ್ಯಾಂಡ್ ಅಕ್ವಿಷನ್ ಆಫೀಸರ್ ಆಗಿದ್ದಾರೆ. ಇವತ್ತು ಒಂದು ಏನ್ ಬೆಲೆ ಇದೆ ಆ ಭಾಗದ ಬೆಲೆ, ಅದಕ್ಕೆ 3 ಪಟ್ಟು ಸೇರಿಸಿ 4 ಭಾಗ ಕೊಟ್ರೆ ಅವ್ರು ಬೇರೆ ಯಾವ್ದು ಬೆಳೆ ಪರಿಹಾರನೂ ಕೇಳೋದಿಲ್ಲ, ಮನೆದು ಕೇಳೋದಿಲ್ಲ, ಏನು ಕೇಳೋದಿಲ್ಲ, ಅವ್ರು ಬಿಟ್ಟು ಹೋಗಿ ತಯಾರಿದ್ದಾರೆ.
ಅದನ್ನು ಕೇಳಿ. ಓಕೆ ಓಕೆ,
ಹಾಗಾಗಿ ಅದನ್ನ ತಾವು ಶಿಫಾರಸ್ ಮಾಡಿ, ಈ ಮುಖ್ಯಮಂತ್ರಿ ಕಳೆದ ವಾರ ಒಂದು ಸಭೆ ಮಾಡಿದ್ದಾರೆ, ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅರಣ್ಯ ಸಚಿವರಿಗೆ ಮತ್ತೆ ಎಲ್ಲ ಅಧಿಕಾರಿ ಮಿತ್ರರಿಗೆ ನಾನು ಮನವಿ ಸಲ್ಲಿಸ್ಲಿಕ್ಕೆ ಬಯಸ್ತಾರೆ ಸನ್ಮಾನ್ಯ ಅಧ್ಯಕ್ಷ.
ಅದನ್ನು ಕೇಳಿ ಇವ್ರೆ. ಕರೆಕ್ಟ್, ಓಕೆ, ರೈಟ್. ಸಚಿವರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, ನೀವು ನಮಗೆ ಬಹಳ ಅಧ್ಯಕ್ಷ ಭಾರಿ ಗಂಭೀರವಾದ ಸಮಸ್ಯೆ, ನೀವು ಇದನ್ನು ಮಾತಾಡಕ್ ಬಿಡ್ತಿದ್ರೆ ನೀವು ಹಿಂದೆ ನಮ್ಗೇನು ಒಳ್ಳೆ ಸ್ಕೂಲ್ ಮಾಸ್ಟರ್, ನೀವು ಕೋಲೊಂದು ಹಿಡ್ಕೊ ಬರೋದಿಲ್ಲ,
ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಯಲ್ಲಿನ
ಹಾಗಲ್ಲವೇ ನೋಡಿ, ಗಮನ ಸೆಳೆ ಸೂಚನೆ ಕೇಳಿ ನೀವು.
ಬಾಕಿ ಎಲ್ಲ ಮಾಡ್ತೀರಿ ನೀವು. ಅಲ್ಲ, ಶಾಲಾ ಶಿಕ್ಷಕರಿಗೆ ನೀವು ದೊಣ್ಣೆ ಒಂದು ಹಿಡ್ಕೊ ಬರೋದಿಲ್ಲ ನೀವು, ಬಾಕಿ ಎಲ್ಲ.
ಆಯ್ತು, ಗಣ ಸೂಚನೆ ಎಲ್ಲ ನಮ್ಗೆ ಬುದ್ಧಿವಂತ ಇಲ್ವಾ ಅವರು?
ಮಾಡ್ತೀನಿ ನಾ ಮತ್ತೆ ಯಾಕೆ ಸದನಕ್ಕೆ ಬರ್ಬೇಕು?
ನಿಮ್ಗೆ ಏನಾಗ್ಬೇಕು ಕೇಳಿ, ಅದು ಬಿಟ್ಟು ಬೇರೆಲ್ಲ ಮಾತಾಡ್ತೀರಿ.
ಆಯ್ತು, ಅರಣ್ಯ ಸಚಿವರು ಮಾಡಿದ್ದಾರೆ.
ಏನ್ ಬೇಕಾದ್ರೆ ನೀವು ಕೇಳುದಿಲ್ಲ.
ಮಳೆ ಇದು ಸಾವಾದವ್ರಿಗೆ 20 ಲಕ್ಷ ಕೊಟ್ಟಿದ್ದಾರೆ, ಅವ್ರ ವೈಯಕ್ತಿಕ ಪರಿಹಾರ ಕೊಟ್ಟಿದ್ದಾರೆ, ಬಂದು ಸ್ಥಳ ಪರಿಶೀಲನೆ ಮಾಡಿದ್ದಾರೆ.
ಆಯ್ತು, ಯಾವ್ದು ಬೇಕಾದ್ರೆ ಕೇಳಿ, ಈಗ ಉತ್ತರ ಕೊಡ್ಲಿಕ್ಕೆ ಬಿಡಿ ಅವರಿಗೆ. ಆಯ್ತು ಆಯ್ತು ರಾಜೇಗೌಡರು, ನಿಮ್ಗೆ ಗೊತ್ತಿದೆ ಅಲ್ಲ.
ಬಟ್ ಅವ್ರಿಗೆ ಬದುಕು ಕೊಡ್ಬೇಕಲ್ಲ ಎಲ್ಲಾದ್ರೂ.
ಆಯ್ತು, ನೀವ್ ಏನ್ ಬೇಕು ಕೇಳಿ.
ನೀವು ನಮಗೆ ಸ್ಕೂಲ್ ಮೇಸ್ಟರ್ ತರ ನೀವು ಕೂತ್ಕ ಕೂತ್ಕ ಅಂತ ಹೇಳಿ ನಾವ್ ಯಾಕೆ ಬರ್ಬೇಕು ಇಲ್ಲಿಗೆ?
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಟ್ಟು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದಲ್ಲಿ 1382 ಕುಟುಂಬಗಳಲ್ಲಿ ವಾಸ ಮಾಡ್ತಾ ಇದ್ದಾವೆ.
ಆಗ ನೋಡ್ತಾರೆ, ಸರಿ ಬಿಡಿಸಿ, ಮತ್ತೆ ನಾನು ತೆಗಿತೇನೆ, don't worry.
ಅವರಿಗೆ ವಿಶೇಷವಾದಂಥ ಒಂದು ಪ್ಯಾಕೇಜ್ 2005ರಲ್ಲಿ ಘೋಷಣೆ ಮಾಡಲಾಗಿದೆ. ಆ ಸಂದರ್ಭದಲ್ಲಿ ಇವತ್ತು ನಕ್ಸಲೈಟ್ ಚಟುವಟಿಕೆಯನ್ನು ಇತ್ತು. ಅಲ್ಲಿರುವಂಥ ಏನು ಅರಣ್ಯವಾಸಿಗಳಿದ್ದಾರೆ, ಅವರಿಗೆ ಸ್ಥಳಾಂತರ ಮಾಡಬೇಕು ಅಂತೇಳಿ ಒಂದು ಘೋಷಣೆ ಮಾಡಿದ ನಂತರ ಇಲ್ಲಿವರೆಗೆ ಸುಮಾರು 670 ಕುಟುಂಬಗಳು ನಾವು ಸ್ಥಳಾಂತರ ಆಗ್ತೀವಿ ಅನ್ನುವಂಥದ್ದು ಅರ್ಜಿ ಸಲ್ಲಿಸಿದ್ದಾರೆ. ಅದರಲ್ಲಿ ನಾವು 356 ಕುಟುಂಬಗಳಿಗೆ 142 ಕೋಟಿ ರೂಪಾಯಿ ಪರಿಹಾರ ಕೊಟ್ಟು ಅವರಿಗೆ ಸ್ಥಳಾಂತರ ಮಾಡಲಾಗಿದೆ.
Okay,
ಈ ಬಾಕಿ ಇರುವಂತಹ 314 ಕುಟುಂಬಗಳೇನಿದ್ದಾವೆ, ಈ 314 ಕುಟುಂಬಗಳ ಏನು ಒಂದು ಸಮಿತಿ ಇದೆ, ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಉಪ ಸಮಿತಿ ಇದೆ. ಅದರಲ್ಲಿ ಹಾರ್ಟಿಕಲ್ಚರ್ದವ್ರು ಇರ್ತಾರೆ, ಅಗ್ರಿಕಲ್ಚರ್ದವ್ರು ಇರ್ತಾರೆ, PWದವ್ರು ಇರ್ತಾರೆ. ಅವ್ರ ಮನೆ ಮೌಲ್ಯಮಾಪನ ಏನಿದೆ, ಮೌಲ್ಯ ಎಷ್ಟಾಗುತ್ತೆ, ಜಮೀನು ಎಷ್ಟಾಗುತ್ತೆ, ಅದೆಲ್ಲವನ್ನು ನೋಡಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇದೆ. ಆ ಸಮಿತಿಗೆ ಪ್ರಸ್ತಾವ ಕೊಡ್ತಾರೆ, ಸರ್ಕಾರಕ್ಕೆ ಬರುತ್ತೆ. ಸರ್ಕಾರದಿಂದ ಮಂಜೂರಾತಿ ಹಣ ಹಂತ ಹಂತವಾಗಿ ಮಂಜೂರಾತಿಯಾಗಿ ಇಲ್ಲಿವರೆಗೆ ಈ ವರ್ಷದವರೆಗೂ ನಾವು
ಈಗ ಮಂತ್ರಿಗಳೇ ಅಲ್ಲ ಒಂದ್ ಸೆಕೆಂಡ್, ಅಲ್ಲ ಅಲ್ಲಲ್ಲ ಒಂದ್ ಸೆಕೆಂಡ್.
140 ಕೋಟಿ ರೂಪಾಯಿ ಕೊಟ್ಟಿದ್ದೇವೆ. ಸನ್ಮಾನ್ಯ ಸಭಾಧ್ಯಕ್ಷ ಕೇಳಿ ಪೂರ್ತಿ ಹೇಳ್ತೀನಿ.
ಈಗ ಅವ್ರು ಏನು ಹೇಳ್ತಾರೆ ರಾಜೇಗೌಡರು ಮತ್ತು ಇವರು ಅದೆಲ್ಲ ಮಾಡಿದ್ರೆ ಹೌದು, ಈಗಿನ ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂಗೆ ಅನುಗುಣವಾಗಿ ನೀವು ಪರಿಹಾರ ಕೊಡಿ ಅಂತ ಕೇಳ್ತಾರೆ.
ಪ್ರೆಸೆಂಟ್ ಮಾರುಕಟ್ಟೆ ವ್ಯಾಲ್ಯೂನಲ್ಲೇ ನೋಡಿ, ಇದ್ರದ್ದು
ಅಷ್ಟೇ ಇರುವುದಿಲ್ಲ ಪ್ರಶ್ನೆ. ಅದೇ ಅದು ಆಗ್ತದೆ ಇಲ್ವಾ ಅಂತ ಇರುವುದು.
ಅವ್ರು ಹೇಳೋದಕ್ಕೆ ಏನು ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ, ಈಗೇನು ನಾವು ಪರಿಹಾರ ಕೊಡ್ತಾ ಇದ್ದೀವಿ, ಇವತ್ತೇನು PWD SR rate ಏನಿದೆ ಅವ್ರ ಮನೆದು ಅದೇ ರೇಟ್ ಹಿಡಿತಾ ಇದ್ದೀವಿ, ಅದೇ ಒಂದು ವ್ಯಾಲ್ಯೂ ಪ್ರಕಾರ ಅವರಿಗೆ ಪರಿಹಾರ ಕೊಡ್ತಾ ಇದ್ದೀವಿ.
Okay, present market rate. Okay,
ಇವತ್ತೇನು ಅವರ ಕೃಷಿ ಭೂಮಿ ಇದೆ, ಆ ಭೂಮಿ ಮೌಲ್ಯ ಏನಿದೆ, ಮಾರುಕಟ್ಟೆ ಮೌಲ್ಯ, ಗೈಡೆನ್ಸ್ ವ್ಯಾಲ್ಯೂ ಅದೇ ಕೊಡ್ತಾ ಇದ್ದೀವಿ.
ಅದನ್ನು ಕೇಳ್ತಾ ಇರೋದಷ್ಟೇ.
ಅವ್ರು ಕೇಳ್ತಾ ಇರ್ತಕ್ಕಂಥದ್ದು 2013ರ ಕಾಯ್ದೆ, ಆ ಕಾಯ್ದೆ ಅಳವಡಿಸಿಕೊಂಡು ಕೊಡಬೇಕು ಅನ್ನುವಂಥದ್ದು. ಅದು ಈಗ ನಾವು ಕೊಡ್ತಾ ಇರ್ತಕ್ಕಂಥದ್ದೇ 300 ಕೋಟಿ ರೂಪಾಯಿ ಕೊಡಬೇಕಾಗಿದೆ. ಎಲ್ಲಾ 1300 ಏನು ಸುಮಾರು 82 ಕುಟುಂಬಗಳಿದ್ದಾವೆ, ಇವರಿಗೆಲ್ಲ ಕೊಡಬೇಕು ಅಂತ ಹೇಳಿದ್ರೆ ನಮಗೆ 1,000 ಕೋಟಿ ರೂಪಾಯಿ ಬೇಕು. ಈ ಹಣ ನಮಗೆ ಕ್ಯಾಂಪದಲ್ಲಿದೆ ಅಂತ ಹೇಳಿ ಕೇಂದ್ರದ ಅರಣ್ಯ ಇಲಾಖೆ ಮತ್ತು ಹವಾಮಾನ ಬದಲಾವಣೆ ಇಲಾಖೆ ಸಚಿವರು ಭೂಪೇಂದ್ರ ಯಾದವ್ಗೆ ಸುಮಾರು 3 ಸಲ ಭೇಟಿಯಾಗಿದ್ದೇನೆ. ನಮ್ಮದೇ ಕ್ಯಾಂಪದಲ್ಲಿ 1,400 ಕೋಟಿ ಇದೆ, ಇದಕ್ಕೆ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೇವೆ, ಪರಿಹಾರ ಕೊಡಬೇಕು, ಅರಣ್ಯವಾಸಿಗಳಿಗೆ ಸ್ಥಳಾಂತರ ಮಾಡಬೇಕು, ಅವರಿಗೆ ಮುಖ್ಯವಾಹಿನಿಯಲ್ಲಿ ತರಬೇಕು ಅಂತ ಹೇಳಿ ಇಲ್ಲಿವರೆಗೆ ಅದಕ್ಕೆ ಅನುಮೋದನೆ ಆಗಿಲ್ಲ.
ಓಕೆ,
ರಾಜ್ಯ ಸರ್ಕಾರದ ವತಿಯಿಂದಲೇ ಇಷ್ಟು ದುಡ್ಡು ಕೊಟ್ಟಿದ್ದೇವೆ. ಈಗ ಯಾರ್ಯಾರು 314 ಪರಿವಾರದವರು ಅವರು ಸ್ಥಳಾಂತರಗೊಳ್ಳಿಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ, ಅವ್ರಿಗೆ ಕೊಡ್ಲಿಕ್ಕೆ ನಮ್ಗೆ ಈಗ 300 ಕೋಟಿ ಬೇಕಾಗಿದೆ. ಅವ್ರಿಗೆ ಕೊಟ್ರೆ ಬಾಕಿ ಇರುವಂತ ಏನ್ ಸುಮಾರು ಇನ್ನೂ 600 ಕುಟುಂಬಗಳಿದ್ದಾವೆ, 600-700, ಅವರು ಹೊರಗಡೆ ಸ್ಥಳಾಂತರಗೊಳ್ಳಿಕ್ಕೆ ತಯಾರಾಗ್ಬೋದು. ಇದ್ರ ಜೊತೆಯಲ್ಲಿ ಇವತ್ತು ನೋಡಿ, ಇದು ವಿಶೇಷ ಪ್ರಕರಣ. ಆದ್ರೆ ಇವತ್ತು ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹೇಳಿ NTCA guideline ಪ್ರಕಾರ ಅಲ್ಲಿ ಯಾರ್ಯಾರಿಗೆ ನಾವು ತಳೆವಾಡಿಯಲ್ಲಿ ಮಾಡಿದ್ದೇವೆ. ತಳೆವಾಡಿಯಲ್ಲಿ ಅಲ್ಲಿ ಅರಣ್ಯವಾಸಿಗಳೇನಿದ್ರು ಅವರಿಗೆ ಪರಿಹಾರ ಕೊಟ್ಟಿದ್ದೇವೆ. ಆ ಒಂದು ನಿಯಮ ಪ್ರಕಾರ ಒಂದು ಪರಿವಾರಕ್ಕೆ 15 ಲಕ್ಷ ರೂಪಾಯಿ ಇದೆ. ಅದು 18 ವರ್ಷ ಮೀರಿದ್ರೆ ಮಗ ಇರ್ಬೋದು, ಅವರಿಗೂ ಪರಿಹಾರ ಸಿಗುತ್ತೆ. ಆ 15 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟನೆ ನಾವು ಅವರಿಗೆ ಸ್ಥಳಾಂತರ ಮಾಡುವಂಥದ್ದಕ್ಕೆ ಸುಮಾರು ಜನ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ, ಅವರಿಗೆ ಸ್ಥಳಾಂತರನೂ ಮಾಡಿದ್ದೇವೆ. ಈ ಕೊಡ್ತಾ ಇರ್ತಕ್ಕಂಥದ್ದೇ ಬಹಳ ಗರಿಷ್ಠ ಮಟ್ಟದ ಪರಿಹಾರ ಕೊಡ್ತಾ ಇದ್ದೀವಿ.
ಗೊತ್ತಿಲ್ಲ ನೋಡುವ ವಿಲ್ಸನ್ ಪೊಸಿಷನ್ ನೋಡುವ.
ಅದಕ್ಕೆ ಇದಕ್ಕೇನ್ ಬೇಕಾಗುವಂತ ಇನ್ನು 300 ಕೋಟಿ ರೂಪಾಯಿ ಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದಿದ್ದೇನೆ.
Okay
ಆಯವ್ಯಯದಲ್ಲಿ ಇದಕ್ಕೆ ಅನುದಾನ ಒದಗಿಸಿ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಗೌರವಾನ್ವಿತ ಸದಸ್ಯರಿಗೆ ಕೊಡ್ತೇನೆ.
okay, very good.
ಅಧ್ಯಕ್ಷರೇ,
Abhay Patil
ಮಾನ್ಯ ಮಂತ್ರಿಗಳೇ, ಒಂದ್ ನಿಮಿಷ.
ಮಾನ್ಯ ಸಚಿವರು ಸ್ಪಷ್ಟಪಡಿಸ್ಬೇಕೇನು ಅಂದ್ರೆ, ಒಂದ್ ನಿಮಿಷ ಗೌಡ್ರೆ, ಮಾನ್ಯ ಸಚಿವರು ನೀವು ಹೇಳಿದ್ ಸರಿ ಇದೆ, ಆದರೆ ಇಲ್ಲಿ ಕೊಟ್ಟಂತ ಉತ್ತರದ ಪ್ರಕಾರ 2005ರ ಪ್ರಕಾರ ಕೊಡ್ತೀವಿ ಅಂತ ಇದೆ.
ಅಲ್ಲ, ನಮ್ ಕಳಕಳ
ತಾವು ಸ್ಪಷ್ಟಪಡಿಸಿದ್ರೆ ಆಯ್ತು ಅಷ್ಟೇ. ಅಧ್ಯಕ್ಷರು ಕೂಡ ಹೇಳಿದ್ರು ಪ್ರೆಸೆಂಟ್ SR ಈಗಿನ ಭೂಮಿಯ ವ್ಯಾಲ್ಯೂಯೇಷನ್ ಪ್ಲಸ್ ಅದರ 4 ಪಟ್ಟು, ಆ ರೀತಿಯಲ್ಲಿ ತಿದ್ದುಪಡಿ ಮಾಡಿ
ಆಯ್ತು, ಅದನ್ನ ಹೇಳ್ತಾರಲ್ಲ ಈಗ.
ಈಗಿನ ಭೂಮಿಯ
ಕೊಟ್ಟು ಬಿಟ್ರೆ ಆಯ್ತು.
ಓಕೆ
ಏನು ಗೈಡೆನ್ಸ್ ವ್ಯಾಲ್ಯೂ ಇದೆ, ಈಗಿನ ಭೂಮಿಯ ಮೌಲ್ಯ ಏನಿದೆ, ಕಟ್ಟಡದ ಮೌಲ್ಯ ಏನಿದೆ, ಅದರ ಪ್ರಕಾರನೇ ಕೊಡ್ತಾ ಇದ್ದೇವೆ.
ಓಕೆ
2005ಕ್ಕೆ ಇದು ನೋಟಿಫಿಕೇಶನ್ ಆಯ್ತು. ಏನು the Government of Karnataka order for implementing rehabilitation Kudremukh ಅಂತ ಹೇಳಿ ಇದ್ರ ಪ್ರಕಾರ ಕೊಡ್ತಾ ಇದ್ವಿ ಅನ್ನುವಂಥದ್ದು ನಾವು ಉತ್ತರದಲ್ಲಿ ಹೇಳಿದ್ದೇವೆ.
ಮೂರು ಹೌದು, ಅಲ್ಲಲ್ಲ, ಅದ್ರ ಪ್ರಕಾರ ಪ್ರೆಸೆಂಟ್ SR ಪ್ರಕಾರ ಕೊಡ್ತೀರಿ.
ಓಕೆ, ರಾಜೇಗೌಡ್ರು ಹೇಳಿ. ಆಯ್ತು, ಯಾಕೆ ಚರ್ಚೆ ಮಾಡ್ತಾರೆ ಜನ? ಈ ಚರ್ಚೆ ಆಗ್ತಾರೆ ಕಾಲಿಂಗ್ ಅಟೆನ್ಷನ್ ಅಲ್ಲಿ.
ಮಾನ್ಯ ಅಧ್ಯಕ್ಷರೇ, ಇವತ್ತು ಏನು 2025 ಇದೆಯೋ ಅದ್ರ ಬೆಲೆ ಕೊಡ್ಲಿ. ಹಿಂದೆ 2006-7ರಲ್ಲಿ ರಿಹ್ಯಾಬಿಲಿಟೇಷನ್ ಮಾಡಬೇಕಾದ್ರೆ ನಾವು ಅವರಾಗೆ ವಾಲಂಟಿಯರ್ ಆಗಿ ಬರೋಕ್ಕಿಗೆ ಇವರು ಇಲಾಖೆ ಕಿರುಕುಳದಿಂದ ಒಪ್ಕೊಂಡಿದ್ದಾರೆ.
ಅದನ್ನೊಂದು ಇದನ್ನ ತಗೊಳ್ಬೇಕು.
ಅದರಲ್ಲೇ ಇದೆ ಸ್ಪಷ್ಟವಾಗಿ. ನಾವು ಅದನ್ನು ಫಾರೆಸ್ಟ್ಗೆ ಅಥವಾ ಅದು ಯಾವ್ದಕ್ಕಾದ್ರು ಅಭಿವೃದ್ಧಿಗೆ ಅಕ್ವೈರ್ ಮಾಡಬೇಕಾದ್ರೆ 1:4 ಬೇಕು, 1+3 4 ಪಟ್ಟು ಕೊಡಬೇಕು ಅಂತ ಕೊಟ್ಟರೆ ಅವ್ರಿಗೆ ನೆಮ್ಮದಿಯಾಗಿ ಬದುಕಕ್ಕಾಗುತ್ತೆ.
ಓಕೆ
ಇವತ್ತಲ್ಲಿ 1 ಎಕರೆ ಮಾರಿ ಹೊರಗಡೆ ಬಂದು ಅವ್ರು ಕೂಲಿ ಮಾಡ್ಬೇಕು ಬಿಟ್ರೆ ಒಂದು ಕುಂಟೆ ಜಮೀನು ತಾಣಕ್ಕಾಗಲ್ಲ. ಇಲ್ಲ ಅದ್ರ ಬದಲಿಗೆ ಎಷ್ಟು ಜಮೀನು ಬಿಟ್ಟು ಕೊಡ್ತಾವೋ ಅಷ್ಟು ಜಮೀನು ಕಂದಾಯ ಇಲಾಖೆ ಜಮೀನು ಕೊಡ್ಲಿ, ಅದಕ್ಕೂ ಒಪ್ಕೊಂತೀವಿ ನಾವು.
ಓಕೆ ಮಂತ್ರಿ ಅವರೇ ಆಯ್ತು, ರಿಪ್ಲೈ ಮಾಡಿ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಒಂದು ಮಾತು ಹೇಳ್ಬೋದಾ? ಯಾಕಂದ್ರೆ ಮೂಡಿಗೆರೆ ಕ್ಷೇತ್ರದಲ್ಲಿ ಜಾಸ್ತಿ ಮಟ್ಟದಲ್ಲಿ ಕುದುರೆಮುಖ ನ್ಯಾಷನಲ್ ಪಾರ್ಕಿನ ವಿಸ್ತೀರ್ಣ ಬರುತ್ತೆ. ಅದರಲ್ಲಿ ಇದು ಬರೀ ಒಂದು ಅಂಶ ಮಾತ್ರ. ಕುದುರೆಮುಖ ನ್ಯಾಷನಲ್ ಪಾರ್ಕಲ್ಲಿ ಯಾವಾಗ ಇದು ಡಿಕ್ಲೇರ್ ಆಯಿತು 2004 2005 ಇಂದ ಇಲ್ಲಿವರೆಗೂ ಸಾಕಷ್ಟು ಸಮಸ್ಯೆಗಳನ್ನ ಇನ್ನೂ ಅವರಿಗೆ ಬಗೆಹರಿಸಲಿಕ್ಕೆ ಆಗಿಲ್ಲ.
ಆಯ್ತು, ಅದು
ಇಲ್ಲ ಸಭಾಧ್ಯಕ್ಷ, ತುಂಬಾ ಮುಖ್ಯವಾದ ವಿಚಾರ. ಯಾಕಂದ್ರೆ ಇಡೀ ಟೌನ್ಶಿಪ್ನೇ
ಮುಖ್ಯ ಇದ್ದರೆ ನೀವು ಗಮನ ಸೆಳೆಯಬೇಕು ಬರ್ದು. ಈಗ ಯಾರು ಕೇಳಿದ ಪ್ರಶ್ನೆಗೆ ನೀವು ಅಂತ ಕೇಳಿದ್ರೆ ಆಗ್ತಾ ಮಂತ್ರಿ ಉತ್ತರ ಕೊಡಿ.
ಅದಕ್ಕೆ ಅವ್ರ ಜೊತೆ ನಾನು ಬಾಕಿ ಸದಸ್ಯರುಗಳ ಜೊತೆ ನಾನು ಧ್ವನಿಗೂಡಿಸ್ತಾ ಇದ್ದೀನಿ ಸಭಾಧ್ಯಕ್ಷರೇ.
ಆಯ್ತು, ಅವ್ರು ಯಾವ ಪ್ರಶ್ನೆ ಕೇಳಿದ್ದಾರೆ, ನೀವೇನ್ ಸಮಸ್ಯೆ ಹೇಳ್ತೀರಿ?
ತುಂಬಾ ಇಂಪಾರ್ಟೆಂಟ್ ಇಶ್ಯೂ ಇದೆ. ಇನ್ನೂ ಸುಮಾರು ಜನಕ್ಕೆ, ಅಟ್ಲೀಸ್ಟ್ ಸ್ವಲ್ಪ ಜನಕ್ಕೆ ಇದನ್ನ ವಾಲಂಟರಿ ಆಗಿ ಅವರಿಗೆ ಅವರು ಇಲ್ಲಿ ಕಾಡಿನ ಅಂಚಿನಿಂದ ಹೊರಗಡೆ ಬರ್ಲಿಕ್ಕೆ ಆಪ್ಷನ್ ಆದ್ರೂ ಇದೆ. ಬಟ್ ಬಾಕಿ ಜನ ಸುಮಾರು ಜನ ಇನ್ನೂ ಪಾರ್ಕ್ ಒಳಗಡೆನೆ ಇದ್ದಾರೆ. ಅದು ಇನ್ನೂ ದೊಡ್ಡ ಸಮಸ್ಯೆ ಇದೆ. ಅದ್ರ ಬಗ್ಗೆ ಅರಣ್ಯ ಇಲಾಖೆ ಗಮನನೇ ಹರಿಸಿಲ್ಲ.
ಆಯ್ತು ಮಂತ್ರಿ ಅವ್ರ ಹತ್ರ ಆಯ್ತು,
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಎಲ್ಲಾ ಉತ್ತರಗಳನ್ನು ಕೊಟ್ಟಿದ್ದೇನೆ.
ಅಲ್ಲ ಮಾನ್ಯ ಸಚಿವರೇ, ಒಂದ್ ನಿಮಿಷ, ಒಂದ್ ಸೆಕೆಂಡ್.
ಇನ್ನೂ 700 ಪರಿವಾರಗಳಿದೆ ಅಲ್ಲಿ.
ಮಾನ್ಯ ಸಚಿವರೇ, ಒಂದೇ ಸೆಕೆಂಡ್ ಟೈಮ್ ಕೊಡಿ, ತಾವು ರಿಕ್ವೆಸ್ಟ್ ಮಾಡ್ತೀನಿ. ಇವತ್ತು ಅರಗಾಗ್ದಾನೆ ಅಂತ ವಿಚಾರ ಪ್ರಸ್ತಾಪ ಮಾಡಿದ್ರು. ನಮ್ಮದೇ ಹಣ, ನಮ್ಮ ರಾಜ್ಯದ ಹಣ 1300 ಕೋಟಿ ರೂಪಾಯಿ ಕಾಂಪದಲ್ಲಿ ಇದೆ.
ಸಭಾಧ್ಯಕ್ಷರೇ, ರೂಲಿಂಗ್ ಪಾರ್ಟಿಯವರು ಈ ತರ ಆದ್ರೆ ಹೇಗೆ?
ನಾವು ಕಟ್ಟೋ ದುಡ್ಡನ್ನು ಕೊಟ್ಟರೆ ಸಾಕು.
ಆಯ್ತು,
ಅವರು ಇವತ್ತು ಅಂತ ಕಾರ್ಡ್ ನೀವು ಬೆಳ್ಸಕ್ಕಾಗಲ್ಲ.
ಅದು
ಎಷ್ಟು ಕೋಟಿ ಖರ್ಚು ಮಾಡಿದ್ರು. ಇವತ್ತು ಗಿಡ ನೆಡಕ್ಕೆ ಅದಕ್ಕೆಲ್ಲ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇರಿ.
ಆಯ್ತು ರಾಜೇಗೌಡ ಮಂತ್ರಿ ಉತ್ತರ ಕೊಡ್ಲಿ.
ಒಂದು ಆ ರೀತಿ ಕಾರ್ಡ್ ನೀವು ಎಲ್ಲೂ ಬೆಳ್ಸಕ್ ಸಾಧ್ಯ ಇಲ್ಲ. ಇವತ್ತು ನೂರಾರು ವರ್ಷಗಳಿಂದ ಬದುಕು ಕಟ್ಟಿದ್ದನ್ನ ಬಿಟ್ಟು ಬರ್ತಾ ಇದ್ದಾರೆ.
ಏನು ಕಾನ್ಸ್ಟಿಟ್ಯೂನ್ಸಿಗೆ ವಿಡಿಯೋ ಮಾಡಕ್ಕಾಯ್ತು?
ಹಾಗಾಗಿ ಅವರಿಗೆ ನ್ಯಾಯ ಕೊಡಬೇಕು. 1:4 ಮಾಡಿಕೊಟ್ರೆ ಅವ್ರ ಬದುಕನ್ನು ಕಟ್ಕೊಟ್ಟಾಗುತ್ತೆ. ದುಡ್ಡು ನಮ್ದೇ ಇದೆ, ನಮ್ಮ ಸರ್ಕಾರದ ದುಡ್ಡಿದೆ.
ಓಕೆ ಮಂತ್ರಿ ಅವರೇ
ಸನ್ಮಾನ್ಯ ಸಭಾಪತಿಗಳೇ, ಕುದುರೆಮುಖ ಪುನರ್ವಸತಿಗಾಗಿ ಈಗಾಗಲೇ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಲಾಗಿದೆ. 300 ಪರಿವಾರಕ್ಕೆ ಕೊಡಲಿಕ್ಕೆ 300 ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಇನ್ನೂ 700 ಪರಿವಾರಕ್ಕೆ ಕೊಡಬೇಕು ಅಂದರೆ ಮತ್ತೆ ಇನ್ನೂ ಜಾಸ್ತಿನೇ ಆಗ್ತದೆ, 800 ಕೋಟಿ ಆಗುತ್ತೆ. ಹೀಗಾಗಿ ಈಗೇನು ಮಾರುಕಟ್ಟೆ ಬೆಲೆ ಇದೆ, ಮಾರುಕಟ್ಟೆ ಬೆಲೆ ಮೇಲೆ ಅವರು ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಯಾಕೆಂದರೆ ಇನ್ನೂ ಬೇರೆ ಬೇರೆ ನಮ್ಮಲ್ಲಿ ವನ್ಯಜೀವಿ ಧಾಮಗಳಲ್ಲಿ ಇವತ್ತು ನಾನು ಕೇಂದ್ರ ಸಚಿವರಿಗೂ ಮನವಿ ಮಾಡಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೂ ತಂದಿದ್ದೇನೆ.
ಆತಪ್ಪ.
ಇವತ್ತು ಅವ್ರು ಹೇಳಿದಂಗೆ 22 ಕೋಟಿ ರೂಪಾಯಿಗೆ ಒಂದು ಎನ್ಕ್ಲೋಸರ್ ಏನಿದ್ದಾರೆ, ಮೊನ್ನೆ ಆನೆ ತುಳಿತದಿಂದ ಒಳಗಡೆ ಇದ್ದಂಥವರೇ ಇಬ್ಬರು ಮೃತಪಟ್ಟಿದ್ದಾರೆ.
ಅಭಯ್ ಪಾಟೀಲ್.
ಅವರು 22 ಕೋಟಿ ರೂಪಾಯಿ ಕೊಟ್ಟರೆ ಅವರು ಹೊರಗಡೆ ಹೋಗಲಿಕ್ಕೆ ತಯಾರಾಗಿದ್ದಾರೆ. 22 ಕೋಟಿ ಕೊಡಬೇಕು ಅನ್ನೋಂಥದ್ದು ನಡೀತಾ ಇದೆ. ಬಾಕಿ 300 ಕೋಟಿ ರೂಪಾಯಿ ನಮ್ಮ ಕ್ಯಾಂಪದಲ್ಲಿ 1400 ಕೋಟಿ ಇದೆ. ಅದು ಹೋಗಿ ಮನದಟ್ಟು ಮಾಡಿಕೊಟ್ಟು ನಮಗೆ ಒಂದು 500 ಕೋಟಿ ಕೇಳಿದ್ದೇವೆ. ಕೊಟ್ಟರೆ ಇವರಿಗೆ ಪುನರ್ವಸತಿ ಮಾಡಲಿಕ್ಕೆ ತಕ್ಷಣವೇ ಅವರಿಗೆ ಪರಿಹಾರ ಕೊಟ್ಟು ಮಾಡುವಂಥ ರೀತಿಯಲ್ಲಿ ಎಲ್ಲ ರೀತಿಯ ಒಂದು ತಯಾರಿ ಮಾಡ್ತಾ ಇದ್ದೇವೆ.
ಓಕೆ ಅಭಯ್.